ಹಾಂ, ನಮಸ್ಕಾರ ರೀ, ನಮಸ್ಕಾರ ರೀ ಭಟ್ರ. ಹಾಂ ಹಾಂ ಹಾಂ, ಈಗ ಬಂದು ಕುಂತ್ರೇನ್ರಿ? ಹಾಂ, ನಮಸ್ಕಾರ ನಮಸ್ಕಾರ ರೀ. ಹಾಂ, ಈಗ ಬಂದು ಕುಂತ್ ನೀವು ನೋಡ್ರಿ. ಹಾಂ, ಅಲ್ಲಿ ನಮ್ದು ಹೋಟೆಲ್ ಒಳಗೆ ಭಾಳ ಗಿರಾಕಿದ್ದು ಇವತ್ತು, ಹಿಂಗಾಗಿ ಬೇಸರ ಆಗಾಕತ್ರಿ. ಹಂಗಾಗಿ ಸ್ವಲ್ಪ ಇಲ್ಲೇ ಬಂದು ಕಟ್ಟಿ ಕುಂತು ನಮಗೂ ಸ್ವಲ್ಪ ನಿಧಾನ ಅನಿಸ್ತತಿ, ಆರಾಮ್ ಅನಿಸ್ತತಿ. ಹಾಂ, ಹೆಂಗಾದ್ರೂ ಈ ಟೈಮಿಗೆ ಎಲ್ಲರೂ ಬಂದು ಕುಂತಿರ್ತಾರ, ಅದಕ್ಕೆ ಬನ್ನಿ ನೋಡ್ರಿ. ಓ, ಸಿದ್ದಪ್ಪನವರು ಬಂದ್ಬಿಟ್ಟಾರ. ಹಾಂ, ಆಮೇಲೆ ತಾತ ಅವರು ಬಂದ್ಬಿಟ್ಟಾರ. ಏನ್ರಿ ತಾತ, ಲಗುನ ಬಂದ್ಬಿಟ್ರಿ ಇವತ್ತು? ಹಾಂ, ಹೊತ್ತು ಮುಳುಕಿನ ಮೊದಲ. ಏನು ಮಾರೆ, ನಮ್ದೇನು ಕೆಲಸ ಐತಿ ಮನ್ಯಾಗ, ಹಂಗೆ ಅಡ್ಯಾಡ್ತಿರ್ತೀವ. ನಮಗೂ ಬೇಸರ ಮನ್ಯಾಗ. ಮನ್ಯಾಗ ಕುಂತ್ರ ಮತ್ತೆ ಉಂಡಿದ್ದ ಜೀರ್ಣ ಆಗ್ಬೇಕಲ್ಲ, ಅದಕ್ಕೆ ಹಂಗೆ ಹಿಂಗೆ ಊರು ಏನು ಮಾಡಾಕತ್ತೈತಿ, ಮಂದಿ ಮಕ್ಕಳು ಏನು ಮಾಡಾಕತ್ತಾರ ಅಂತಂದ ಹಂಗೆ ಕಣ್ಣು ಹಾಸ್ಕೊಂಡು ಬರ್ತೀನಿ. ಹಾಂ, ಹೌದಾಡ್ರಿ, ಬರೋಬ್ಬರ್. ಏನು ಸಿದ್ದಪ್ಪ? ಮತ್ತೇನಂತಿ? ಮಕ್ಕ ಯಾಕೆ ಹಂಗೆ ಮಾಡ್ಕೊಂಡು ಚಂದಿರಿ, ಏನಾತ?
ಅಯ್ಯೋ, ಏನು ಚಂದೂರ್ದು ಏನ ಭಟ್ರ.
ಯಾಕೋಪ ಹಂಗ್ಯಾಕೆ ಮಕ್ಕ ಇದನ್ನ ಮಾಡ್ಕೊಂಡು? ಯಾವತ್ತು ಜೀವನದಾಗ ಉಲ್ಲಾಸ ಉತ್ಸಾಹ ಕಳ್ಕೊಬಾರ್ದು ಸಿದ್ದಪ್ಪ. ಹಾಂ, ಅದಕ್ಕೆ ಎಲ್ಲ ನಿನಗೆ ಮದುವೆ ಆಗೈತಿ, ಚಂದನ ಮಗಳದಾಳ, ಚಂದಾಗ ಸಂಸಾರ ಮಾಡ್ಕೊಂಡು ಹೋಗು. ನನ್ನ ಹೆಂಡ್ತಿ ಬರೇ ಮುಂಜಾನೆ ಆದ್ರೆ ಬರೇ ನನ್ನ ಜೊತೆ ಜಗಳ ಕಾಯ್ತಾಳ್ರಿ. ಹಾಂ, ಅದೇ ಟೆನ್ಷನಿಗೆ ನಾನು ಸಂಜೆಗೆ ಹೋಗಿ ಕುಡ್ದು ಬರ್ತೀನಿ. ಹಾಂ, ಅದ ಕುಡಿದ ನಿಷೇಧಾಗ ನಾ ಏನಾರ ಒಂದಿಟ್ಟು ಬೈದಿರ್ತೀನಿ, ಅದನ್ನು ಒಂದು ಈಟ್ ಇದ್ದಿದ್ದ ಪೂರ್ತಿ ದೊಡ್ಡದು ಮಾಡಿ ಮನೆ ಮುಂದೆ ಎಲ್ಲರನ್ನೂ ಸೇರಿಸಿ ಬಿಡ್ತಾಳ್ರಿ. ಇಲ್ಲ ಅವ್ರ ಮನ್ಯಾಗ ಅವ್ರ ಅಪ್ಪ ಫೋನ್ ಹಚ್ಚಿನ, ಅವ್ರ ತವ್ರ ಮನೆಗೆ ಫೋನ್ ಹಚ್ಚಿನ, ಹಿಂಗೆ ಮಾಡ್ತಾಳ್ರಿ. ಬಟ್ರ ನನಗಂತೂ ಜೀವನನ ಸಾಕು ಸಾಕಾಗಿ ಹೋಗ್ಬಿಟ್ಟೈತ್ರಿ. ಆಮ್ಯಾಗ ಈ ಊರಾಗೆಲ್ಲ ನನ್ನ ಬೈಕೊಂತ ಅಡ್ಡಾಡ್ತಾರೆ, ಹೆಂಡತಿಗೆ ಯಾಕೆ ಬೈತಿ, ಹೆಂಡತಿಗೆ ಯಾಕೆ ಹೊಡೆದಾಡ್ತಿ, ಅಷ್ಟೇ ಯಾಕೆ ಚೀರಾಡ್ತಿ ಅಂತಂದು. ಅಲ್ರಿ ಭಟ್ರ, ನಾ ಬರೋಬ್ಬರಿ ಇದ್ರೆ ಬರೋಬ್ಬರಿನೇ ಇರ್ತಾನೆ ಮನುಷ್ಯ. ನನಗೇನಾರು ಟೆನ್ಷನ್ ಕೊಟ್ರೆ ಅಷ್ಟನ್ನ ಕುಡಿತೀನಿ. ಈಗೊಂದು ಈ ಮಂಗ ನನ್ನ ಮಕ್ಳು ಗೌರ್ಮೆಂಟ್ 2000 ರೂಪಾಯಿ ಒಂದು ಕೊಡಾಕತ್ತೈತೆ, ಆಮ್ಯಾಗ ಬಸ್ಸು ಫ್ರೀ ಬಿಟ್ಟಾರ. ಇವ್ರಿಗೆ ಹೆಣ್ಮಕ್ಳಿಗೆ ಅಷ್ಟ ಸಾಕಲ್ಲ. ಹಾಂ, ಏನಾರ ಅನ್ನನ ಕಿಸಕ್ಕ ನಮ್ಮ ಮಕ್ಕ ಹಾಕ್ಕೊಂಡು ತವ್ರ ಮನೆಗೆ ಓಡಿಬಿಡುದು. ಹಾಂ, ಈಗ ಖರ್ಚಿಗೆ ರೊಕ್ಕಕ್ಕವ ಅವ್ರಿಗೆ ತಿಂಗಳ 2000 ರೂಪಾಯಿ ಅಲ್ರಿ ಭಟ್ರೆ, ತಿಂಗಳ 2000 ರೂಪಾಯಿ ದುಡಿಯಂಗಿಲ್ಲ ಗಿಡಿಯಂಗಿಲ್ಲ, ಆರಾಮ್ ಬಂದು ಬಿದ್ದು ಬಿಡ್ತೈತೆ ಅವ್ರಿಗೆ. ಆರಾಮ್ ಖರ್ಚು ಮಾಡ್ಕೋತ ಅಡ್ಡಾಡ್ತಾರ, ತವ್ರ ಮನೆಗೆ ಹೋದ್ನೆ, ಅಲ್ಲಿ ಹೋದ್ನೆ, ಇಲ್ಲಿ ಹೋದ್ನೆ ಅಂತಂದು. ಅಲ್ರಿ ಭಟ್ರ, ಒಂದು ಮಾತು ಹೇಳಂಗಿಲ್ಲ ನನಗೆ. ಹಿಂಗೆ ಹೊಂಟೀನಿ ನಾನು, ಅಲ್ಲಿ ಹೊಂಟೀನಿ ಇಲ್ಲಿ ಹೊಂಟಿ ತವ್ರ ಮನೆಗೆ ಹೊಂಟೀನಿ ಅಂತ ಒಂದು ಮಾತು ಹೇಳಂಗಿಲ್ಲ. ಅಲ್ರಿ, ಮನೆ ಯಜಮಾನ್ ನಾನು, ಕಿಮ್ಮತ್ತ ಇಲ್ಲ ನನಗೆ.
ಏ ತೋ ತೋ ತೋ, ಹಿಂಗೆ ಆಗಬಾರ್ದಿತ್ತು ಸಿದ್ದಪ್ಪ, ಹಿಂಗೆ ಆಗಬಾರ್ದಿತ್ತು. ಅಲ್ಲೋ, ಇಷ್ಟು ಸಮಸ್ಯೆ ಐತಿ, ನೀನು ಹೇಳ್ಬೇಕಲ್ಲ, ಹೇಳ್ಕೊಬೇಕಿಲ್ಲ ನಮ್ಮಂತಾರ ಮುಂದೆ. ಅಲ್ಲ, ಈ ವಿಚಾರ ಬಗ್ಗೆ ಏನಾರ ಊರಿನ ಗೌಡ್ರ ಕಡೆ ಮಾತಾಡಿದೆನ? ಗೌಡ್ರಿಗೆ ಹೇಳಿ ನೋಡು, ಗೌಡ್ರ ಅದಕ್ಕೊಂದೆಲ್ಲ ಚಲೋ ಮಾಡ್ತಾರ. ಏನಪ್ಪ ಏನು ಹೇಳೋದ ಏನ ಭಟ್ರ, ಅವರು ಪಾಪ ಗೌಡ್ರ ನನ್ನ ಮ್ಯಾಗ ಭಾಳ ವಿಶ್ವಾಸ ಗೌರವ ಐತೆ. ಹಿಂಗೆ ಕುಡ್ದಾನ ಮಟ್ಯಾನ ಮಾಡ್ಯಾನ ಮಟ್ಯಾನ ಅಂತಂದ್ರೆ ಅವರು ನಮ್ಮ ಮ್ಯಾಗ ಸಂಶಯ ಪಡ್ತಾರ. ಪಾಪ ನಮ್ಮ ಊರಿನ ಗೌಡ್ರ ದೇವ್ರ ಅಂತಾರೆ, ಅವ್ರಿಗೆ ಇದೊಂದು ತಲೆನೋವು ಬ್ಯಾಡ ಅಂತ ನಾನು ಇನ್ನು ಹೇಳಿಲ್ಲ. ಯಾ ಹಂಗಂದ್ರೆ ಹೆಂಗೋ ಸಿದ್ದಪ್ಪ? ಹಾಂ, ಅವರು ಊರಿಂದ ಎಲ್ಲ ಸಮಸ್ಯೆ ಬಗೆಹರಿಸಾಕ ಗೌಡ್ರಾಗಿರ್ತಾರೆ, ಇಲ್ಲಾಂದ್ರೆ ಯಾಕೆ ಗೌಡ್ರಾಗಿರ್ತಿದ್ರ? ಹಾಂ, ಇನ್ನಂಗ 100 ಜನದ ಸಮಸ್ಯೆ ಬಗೆಹರಿಸ್ಯಾರ. ಏನ ನೀ ಅದಕ್ಕೆ ನಿನ್ನ ಸಮಸ್ಯೆ ಒಂದಿನ ಹೇಳೋರಿಗೆ, ನೀನ ಮನೆಗೆ ಹೋಗಿ ನೋಡ್ರಿ ಗೌಡ್ರ, ಹಿಂಗೆ ಹಿಂಗೆ ಮಾಡಕತ್ತಾಳ ನನ್ನ ಹೆಂಡತಿ, ಅದೆಲ್ಲ ಅಪವಾದ ನನ್ನ ಮ್ಯಾಗ ಬರಾಕತೈತಿ, ನನ್ನ ಹೆಸರು ಕೆಡಾಕತೈತಿ ಊರಾಗ ಅಂತಂತ ಹೇಳಿ ನೋಡಲ್ಲ. ಆಮ್ಯಾಗ ಅದಕ್ಕೊಂದು ಏನಾರ ದಾರಿ ಮಾಡ್ತಾರ ಅವ್ರ ಗೌಡ್ರ, ಹಂಗ ಸುಮ್ಮನೆ ಅಂತೂ ಬಿಡುದಿಲ್ಲ. ಏ ಏ ತಮ್ಮ, ಯಾಕ್ರು ಅಷ್ಟೇ ಯಾಕೆ ಇದನ್ನ ಮಾಡ್ತಿರೋ, ಹೊಂದ್ಕೊಂಡು ಹೋಗ್ಬೇಕು. ಹಾಂ, ನಾವೆಲ್ಲ ಹೆಂಗೆ ಜೀವನ ಮಾಡಿವಿ ಗೊತ್ತನ? ಯದ ಅದ ನೀ ಬರಾಕ್ ಹೋಗ್ಬೇಡ ಸುಮ್ರು. ಬರೀ ಏನಾರ ಒಂದು ತೆಗ್ಯಾನ ನಿಮ್ದ ತೆಗೀತೀರಿ, ನಾವು ಹೆಂಗೆ ಜೀವನ ಮಾಡಿದ್ವಿ, ಹೆಂಗೆ ಜೀವನ ಮಾಡಿದ್ವಿ, ಹಿಂಗೆ ಜೀವನ ಮಾಡಿದ್ವಿ, ಅದು ನಿಮ್ಮ ಜೀವನ ನೀವು ಮಾಡಿ ಹೋಗ್ಬಿಟ್ಟಿರಿ, ಮುಗಿದು ಬಿಟ್ಟೈತಿ. ಹಾಂ, ಈಗ ನಮ್ಮನ್ನು ಮಾಡಕ್ಕೆ ಬಿಟ್ರದ ನಮ್ಮದು ಜಗಳ ಅದು ಇದು ಸಮಸ್ಯೆ ಏನಾರ ಇರತ್ತವ. ಜಗಳ ಮಾಡಲ್ದೆ ಇರಕ್ಕೆ ನಾವೇನು ಶಿವ ಪಾರ್ವತಿ ಏನಲ್ಲ, ಇದು ಊರಲ್ದ ಸ್ವರ್ಗ ಏನಲ್ಲ ಇದು. ಹಾಂ, ಎಲ್ಲ ಮನುಷ್ಯರ ಇರೋದು, ದೇವಾನು ದೇವತೆಗಳು ಯಾರೂ ಇಲ್ಲ, ಜಗಳ ಗಿಗಳು ಇರೋದ. ಮಾತೆತ್ತರ ನನ್ನ ಸಮಸ್ಯೆ ಹೇಳಿದ್ರೆ ಏ ಹಂಗಲ್ಲೋ ಹಿಂಗಲ್ಲೋ ಅಂತ ಬಂದ್ಬಿಡ್ತಿ. ಆತ ತಗೋ ಮಗನ, ಹಾಳಾಗೋಗು, ಹೆಂಗಾರ ಮಾಡ್ಕೋತು. ಈಗ ಬಿಡ, ಈಗ ಸಿದ್ದಪ್ಪ ಕೇಳಿಲ್ಲ ಅವನು ಇವರೊಂದು ಗೌರ್ಮೆಂಟ್ನವ್ರೊಂದು ಈ ಬಸ್ಸಂದು ಫ್ರೀ ಬಿಟ್ಟು ಭಾಳ ತಪ್ಪು ಮಾಡ್ರು ನೋಡಪ್ಪ. ನೀನು ಏನ ಅನ್ನ, ಹಾಂ, ನನ್ನ ತಮ್ಮನ ಮಕ್ಕಳು ಅದಾರ, ತಮ್ಮನ ಹೆಂಡತಿಗಳು ಅದಾರ, ಬರೇ ಏನಾರ ಅನ್ನನ ಕಿಸಕ್ಕನ ಹೋಗಿ ತವ್ರ ಮನೆಗೆ ಹೋಗಿ ಕುಂತ ಬಿಡುದು. ಹಾಂ, ಹೋಗಿ ಕರಿಯು ಮಟ್ಟ ಬರೋದಿಲ್ಲ ನೋಡು, ಎಂತಾದ ಬಂತಪ್ಪ ಇದು ಕಾಲ. ತತ ತತ ತತ. ಹಿಂಗಾಗಿ ಸಿದ್ದಪ್ಪ ನನ್ನ ತಮ್ಮನ ಹೆಂಡತಿಗಳ್ದೆಲ್ಲ ನೋಡಿ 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 ಯಾಕೆ ಬೇಕಪ್ಪ ಮದುವೆ ಅಂತಂದ ಆ ಮದುವೆ ಬಗ್ಗೆ ವಿಚಾರ ಬರಲಿಲ್ಲ. ನಾ ಈಗ ಭಾಳ ಸಂತೋಷವಾಗಿದ್ದೀನಿ. ನಾನಾತು, ನನ್ನ ಹೋಟೆಲ್ ಆತು, ನನ್ನ ಗಿರಾಕಿಗಳಾತು, ಹಾಂ, ನಾ ಪೂಜಿಸು ಆರಾಧ್ಯ ದೈವ ಆತು, ಮುಗೀತು. ನಾ ಯಾವ ಮುಂದೆ ಒಂದು ಹೆಣ್ಣು ಕೈ ಎತ್ತು ಕಣ್ಣೆತ್ತು ನೋಡಲಿಲ್ಲ. ಮದುವೆ ಅನ್ನೋದು ನಾನು ಬಾಳೆದಾಗ ಆಗಲೇ ಇಲ್ಲ. ಈಗ ಆರಾಮದಿನ. ಏನು ಬಿಡ್ರಿ ಭಟ್ರ, ನೀವು ಅವಾಗ ತಿಳುವಳಿಕೆ ಬಂದ್ಬಿಟ್ಟಿತ್ತು ನಿಮಗೆ. ನಮಗೂ ನಿಮ್ಮಂತ ಯಾರು ನಿಮ್ಮಂಗೆ ಯಾರು ಮಾರ್ಗದರ್ಶನ ಮಾಡಿದ್ರೆ ಎಲ್ಲ ಬರೋಬ್ಬರಿ ಆಕತ್ತ. ಈ ಅಜ್ಜನಂತಾರ ಎಲ್ಲರೂ ಇದು ಮಂಗೆ ಮಾಡಿ ನಮ್ಮನ್ನ ಹಳ್ಳಕ್ಕೆ ದೂಕ್ಬಿಟ್ರೆ. ಈಗ ನಾನು ಏನ ಮಾಡ್ರು ನಮ್ದ ತಪ್ಪೀಗ, ಹೆಣ್ಮಕ್ಳ ಮ್ಯಾಗ ದೂರ ಹಂಗಿಲ್ಲ ಈಗ. ಹಾಂ, ನಾಲ್ಕು ಮಂದಿ ನನಗೆ ಬಡ್ದೊಕ್ಕಾರ ಹೊರತು ನಂದು ಯಾರು ಕೇಳಾರ ಇರೋದಿಲ್ರಿ. ಏನು ಮಾಡೋದು ನೋಡ್ರಿ.
ಭಾಳ ಇದು, ಭಾಳ ಇದು ಈಗ. ಅದಕ್ಕೆ ಸಿದ್ದಪ್ಪ, ನಾ ಹೇಳೋದು ಕೇಳು. ಹಾಂ, ಹೋಗಿ ನಿಂದೆಲ್ಲ ಕಷ್ಟ ಗೌಡ್ರಿಗೆ ಹೇಳು. ಗೌಡ್ರೊಂದು ದಾರಿ ಮಾಡ್ತಾರೆ. ಏನು ಅಷ್ಟು ಮಾಡ್ಸಿದ್ದಪ್ಪನ. ಏನ ಭಟ್ರು ಹೇಳಿದ್ದ 100ಕ್ಕೆ 100 ಬರೋಬ್ಬರಿ ಐತಿ. ನೀನ ಒಂದ್ಸಲ ಇದನ್ನ ಗೌಡ್ರಿಗೆ ಹೇಳು. ನೀ ಹಂಗ ಬಿಟ್ಟೆ ಅಂದ್ರೆ ನಿನ್ನ ಹೆಂಡ್ರ ಮತ್ತಟ ಜೋರು ಮಾಡ್ತಾಳೆ. ಏನು ಮತ್ತಟ ಇದನ್ನ ಮಾಡ್ತಾಳೆ, ನಿನ್ನ ಮಂಗ್ಯ ಮಾಡ್ತಾಳೆ. ಇದನ್ನ ಹಿಂಗ ಬಿಡಬೇಡ. ಯಾವತ್ತೂ ಮರ ಅದು ಕಸ ಯಾವತ್ತೂ ಬೀಜ ಇದ್ದಾಗ ಅಡ್ಡಿ ತೆಗೆದು ಬಿಡ್ಬೇಕು. ಏನು ಸಸಿ ಇದ್ದಾಗ ಜಗ್ಗಿ ಬಿಡ್ಬೇಕು ಅದನ್ನು. ಪೂರ್ತಿ ಗಿಡ ಆಗಕ್ಕೆ ಬಿಡಕ್ಕೆ ಹೋಗ್ಬಾರ್ದು. ಅದಕ್ಕೆ ಹೇಳ್ಬಿಡು ಗೌಡ್ರಿಗೆ, ಹಿಂಗೆ ಹಿಂಗೆ ಆಗೈತ್ರಿ ನನ್ನ ಸಮಸ್ಯೆ ಅಂತಂದು. ಆಮ್ಯಾಗ ಅವ್ರು ಏನೇನು ಕರೆಸ್ತಾರ ಮಾತಾಡಲಿ. ನಿಮ್ಮ ತವ್ರ ಮನೆ ಅವ್ರು ನಿನ್ನ ಹೆಣ್ಮಕ್ಳ ತವ್ರ ಮನೆ ಯಾರನ್ನ ಕರೆಸಿ ಮಾತಾಡ್ತಾರ, ಮಾಡ್ತಾರ. ಒಟ್ಟು ಏನಾರ ಮಾಡ್ತಾರ ಅವ್ರು, ದಾರಿ ಹುಡುಕ್ತಾರ. ಏನು ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಹಾಂ, ಅಷ್ಟು ಮಾಡಿಸಿದ್ದಪ್ಪ. ನಂದು ಟೈಮ್ ಆತ, ಗಿರಾಕಿಗಳು ಬಂದಿರ್ತ ಹೋಟೆಲ್ನಾಗ, ನಾನು ಬರ್ತೀನಿ. ಹ್ಞೂ, ಆಯ್ತು ಹೇಳ್ರಿ ಭಟ್ರ. ಹ್ಞೂ, ನಾನು ವಿಚಾರ ಮಾಡ್ತೀನಿ ಇದನ್ನು. ನನ್ನ ಹೆಂಡತಿ ಗೊತ್ತಿಲ್ದಂಗೆ ಸಣ್ಣಗ ಗೌಡ್ರ ಕಿವಿ ಮ್ಯಾಗ ಹಾಕಿನಿ. ನೋಡೋಣ ಅವ್ರೇನು ಕ್ರಮ ಕೈಗೊಳ್ತಾರ ನೋಡೋಣ. ಹಾಂ, ಆಯ್ತಳಪ್ಪ, ಆಯ್ತಳ. ನಾ ಏನು ಬಹು ಬರ್ತೀನಿ. ಹಾಂ, ಹ್ಞೂ ರೀ ಭಟ್ರ, ಆಯ್ತು, ನಮಸ್ಕಾರ ರೀ. ಹಾಂ ಹಾಂ, ನಮಸ್ಕಾರಪ್ಪ, ನಮಸ್ಕಾರ.